ಉಲ್ಲಾಳಪ್ಪ ಉಲ್ಲಾಳ, ಮಕ್ಕೋ ಮಕ್ಕೋ ಸುಮ್ಮಕ್ಕೋ. ಏ ಹುಡುಗಿ, ಎಷ್ಟು ಜೋರೈತ ನಿಂದನಿ? ಹಾ, ಎದಕ್ ಬಂದಿ ನೀನು? ಎದಕ್ ಬರಕತ್ತೀರಿ ನೀವು ಒಬ್ರಾದ್ಮೇಲೆ ಒಬ್ಬರು ನಮ್ಮ ಮನೆಗೆ? ನಿಮ್ಮ ಅಮ್ಮನ ಕರ್ಬೋಗು, ಮೊದ್ಲು ಹೋಗಿ ನಿಮ್ಮ ಅಮ್ಮನ ಕಳ್ಸಿ ಹೇಳ್ತೀನಿ ನಾನು.
ಯಮ್ಮ, ನಮ್ಮ ಅಮ್ಮ ಊರಾಗಿಲ್ಬೇ, ನಮ್ಮ ಅತ್ತಿ ಊರಿಗೆ ಹೋಗ್ಯಾಳ, ಹೆಂಗ್ ಕಳಿಸ್ಲಿಕ್ಕಿನ್ನ? ಊರಿಗೆ ಹೋಗಿ ಕರ್ಕೊಂಡ್ ಬರ್ಲೇನೆ?
ಅಯ್ಯ ಚೋಟ್ ಮೆಣಸಿನ್ಕಾಯಿ ಒಂದೀಟತಿ ನೀ ಏಟಕ್ಕೊಂದು ಮಾತಾಡ್ತೀಯಲ್ಲ ನೀನು? ಹಾ, ನಿಮ್ಮಮ್ಮ ಊರಿಂದ ಬಂದ ಕೂಡಲೇ ಮೊದ್ಲ ನಮ್ಮ ಮನೆಗೆ ಬಾ ಅಂತ ಹೇಳು. ಐತ್ ಮೊದ್ಲ ಆ ಶಿವ ಮುಂದು ಮೊದ್ಲ ಮೈಯಾಗಿಂದು ಎಲ್ಲ ಬೆಣಿ ಸೆಣಿ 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 ಸೆಣಸಿ ಮುರಿಬೇಕಾಗೈತೆ ಮೊದ್ಲ.
ಯಮ್ಮ, ನೀನು ಆಮೇಲೆ ನಮ್ಮಮ್ಮನ ಮೈಯಾಗಿನ ಎಲುಬು ಮುರಿಯಕಂತಂತ ಮೊದ್ಲು ಬೆಳ್ಳುಳ್ಳಿ ಕೊಡ್ಬಾ. ನಮ್ಮವ್ ಹೇಳ ಕಳ್ಸ್ಯಾಳ ನಿಮ್ಮ ಮನ್ಯಾಗ ಇಸ್ಕೊಂಡ್ ಬರ್ಬೇಕು ಅಂತ ಹೇಳಿ. ನಮ್ಮ ಮನ್ಯಾಗ ದೊಡ್ಡವ್ಗ ಏನಾರ ಬೇಕಾತಂತಂದ ಆತಂದ್ರ ನಿಮ್ಮ ಮನ್ಯಾಗ ಇಸ್ಕೊಂಬಾ ಅಂತ ಹೇಳವ್ವ.
ಹಾಳಾಗೋಗ್ಲಿ ನಡಿ, ಕೊಡ್ತೀನಿ ನಡಿ.
ಹ್ಮ್ ಬಾ, ಲಘು ಲಘು ಕೊಡ್ಬಾ.
ನಮ್ಮ ಮನೇಲಿ ಏನು ಇವರು ಕಿರಾಣ ಅಂಗಡಿ ಅನ್ಕಂಡಾರ ಏನಂತೀನಿ ನಾನು? ಏನೋ ಒಂದಿನ ನಮ್ಗೇನ ಒಂದಿಟ್ಟು ಅನಾನುಕೂಲ ಆತಂತಂದು ಹಾಲು ಕುಡಿಸ್ಬಾರವ ಕೂಸಿಗಂದಿದ್ದಕ್ಕ ಹಿಂಗ ಹಿಂಗ ಜನ. ಜೋ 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 ಜೋ.
ಅವ್ವ,
ಹ್ಞೂ ಈ ಕೆಲವಲ್ಲವ ತಂಗಿಯರಲ್ಲದಾರ ಇಬ್ರು? ಹಾಂ, ಎಲ್ಲ ಆಟಾಡಕತ್ತಾರ?
ನಾನು ರೇಣವ್ವ ಆಡಕತ್ತಿದ್ವಿ. ಪ್ರೇಮ ಎಲ್ಲೋಗ್ಯಾಳ ಗೊತ್ತಿಲ್ಲಪ್ಪ ನಂಗ.
ಹ್ಞೂ, ಎಲ್ಲ ಹೋಗ್ಕಳವ, ನಾ ಹೇಳಿಲ್ಲ ತಂಗಿಯಾರ್ನಿಬ್ಬರನ್ನೂ ಕುಂತ್ಕೊಂಡು ನೀನು ಆಡಿಸ್ಬೇಕು. ನನಗೆ ಒಂದಿಟ್ಟು ಆರಾಮಿಲ್ಲಲ್ಲವ, ಸಣ್ಣ ಪಾಪ ಒಂದಿಟ್ಟು ದೊಡ್ಡದಾಗವರೆಗೂ ನೀನ ಇಬ್ಬರನ್ನು ತಂಗಿಯರ್ನು ಕಾಯ್ಬೇಕು. ನೋಡ್ಬೋಗು, ಎಲ್ಲಾರ ಊರಾಗ ಆಟ ಆಡಕತ್ತಾರನ ನೋಡ್ಬಾ.
ಯವ್ವ, ರೇಣವ್ ಮನಿ ಮುಂದೆ ಆಡಕತ್ತಾಳ. ಅಮ್ಮ ಆಕಿಗೆ ಅಚ್ಚಿ ಸುತ್ತಿ ಪೀ ಮಾಡಿ ಕೊಟ್ಟಾಳ, ಆಕಿ ಅಚ್ಚಿ ತಿನ್ನಕತ್ತಾಳ. ಹ್ಮ್, ಈಕಿ ಪ್ರೇಮ ಎಲ್ಲೂ ಕಾಣವಲ್ಲು.
ಅಯ್ ಹಂಗನ್ಬಾಡವ ನನ್ನ ಮಗಳ, ನೀ ಶಾಣಕ್ಕೆಲ್ಲ ನನ್ನ ಮುದ್ದಿನ ಮಗಳಲ್ಲ. ಹೋಗವ, ಅಪ್ಪ ಬರ್ತೈತೆ, ನಿಂಗೆ ಏನಂತಿದ್ ಅಂತ ತಂದು ಕೊಡ್ತೈತಿ. ಏನು ಸಣ್ಣ ಪಾಪ ನೋಡಕ್ ಬರುತ್ತಲ್ಲ, ಅವಾಗ ತಂದು ಕೊಡ್ತಾ ಬಂಗಾರ. ಹೋಗವ, ಹುಡ್ಕೊಂಬೋಗು.
ಹ್ಞೂ ಯವ್ವ, ಆತು, ನೋಡ್ ಬರ್ತೀನಿ ತಡಿ.
ಯಾ ನಿನಗೆ ಸರಿ ಹೇಳ್ಬೇಕಾ ಹುಡುಗಿ? ಹೋಗ್ ಮಕ್ಕೋ ಹೋಗು. ಏನಾತ ಯವ್ವ? ಒಂದಿಟ್ಟು ಹುಡುಗರ ಕಡೆಗೆ ಒಂದಿಟ್ಟು ಲಕ್ಷ ಕೊಡ್ಬೇ ಯವ್ವ. ನೋಡು, ಆಕಿ ಸಣ್ಣಾಕಿ ಎಲ್ಲೂ ಕಾಣವಳ್ಳು ಪ್ರೇಮವ್ವ. ಎಲ್ಲಿ ಹೊಕ್ಕಾರ್ಲೇ ಬುನಿ, ಎಲ್ಲಿ ಹೊಕ್ಕಾರ ಹೇಳು? ಇಲ್ಲೆಲ್ಲರ ಆಡ್ತಿರ್ತಾರ. ನಮ್ಮೂರೇನು ದೊಡ್ಡದ, ಎಲ್ಲರ ಹೊಕ್ಕಾರನಕ್ಕ? ನಮ್ಮೂರಾಗ ಏನು ಕೆರೆ ಐತ, ಕಟ್ಟಿ ಐತ? ಏನಿಲ್ಲ, ಒಂದು ಹೊಂಡ ಐತ್ ನೋಡಿ ಆಟ. ಅದನ್ನ ಬಿಟ್ರೆ ಬೇರೆ ಏನ್ರ ಐತ ಹೆದ್ರಾಕ? ಏನು ಹೆದರ್ಬೇಡ, ಅದನ್ನು ಎಲ್ಲ ಚಂದಾಗ ಬೇಲಿ ಹಾಕ್ಯಾರ. ಹುಡುಗರು ಪಡುಗರು ಯಾರು ಹೋಗೋದಿಲ್ಲ, ತಲೆ ಕಿಶಬೇಡ. ಹಂಗಲ್ ಬೇವ, ಅದ್ರಾಗ ಆಕಿ ಕಿವ್ಯಾಗ ಬಂಗಾರದು ಮುರು ಅದವು, ಆಮೇಲೆ ಮತ್ತು ಬೆಳ್ಳಿ ಕಾಲಾಗ ಚೈನ, ಮತ್ತು ಒಂದು ಕೊಳ್ಳಾಗನು ಒಂದು ಚೈನ್ ಐತಲ್ ಬೇ ಬಂಗಾರದ್ದು. ಅದಕ್ಕೆ ಬಂಗಾರ ಬೆಳ್ಳಿ ಆಸೆಕ ಯಾವನಾರ ಏನ್ರ ಮಾಡ್ಗಿಡೇನಂತ ಹೆದ್ರಿಕೆ ಬೇ.
ನೀನು ಒಂದು ಲಕ್ಷ ಸರಿ ಹೇಳಿ ನೋಡಿ ನಾನು ಬುನವ, ಆ ಹುಡುಗರು ಕೊಳ್ಳಾಗ ಬಂಗಾರ ಹಾಕ್ಬೇಡ ಸಾಮಾನನ ಅಂತಂದು ಮತ್ತೆ ಹಾಕಿ ಹಿಂಗೆ ನಮ್ಮ ಜೀವ ತಿಂತಿದ್ದಿ. ಆ ಮೂರು ವರ್ಣ ಬಿಡು, ನಿನ್ನ ಮೂರು ಒಂಥರ ಹಾಕೊಳ್ಳಕ ಇನ್ನೊಮ್ಮೆ ಹಾಕ್ಬೇಡ ನೋಡಿ ಹೇಳಿ ನಾನು. ಯವ್ವ ಮೊನ್ನೆ ಅವ್ರದ್ದು ಹೆಸರು ಇಡೋದಿತ್ತಂತ ಹೋಗಿದ್ನಲ್ ಬಿ, ಹಾಕ್ಯಂಗೆ ಕರ್ಕೊಂಡು ಹೋಗಿದ್ದೆ. ವಾಪಸ್ ಏನು ಮಾಡಿದ್ರು ಬಿಚ್ಚು ಒಳ್ಳಾಕಿ ಹಂಗೆ ಅದನ್ನ ಹಾಕೊಂಡು ಇಡಕತ್ತಿದ್ಲು. ನಾನು ಹತ್ತೆಗೆ ಬೇಷೈತ್ ಬಿಡು ಇದ್ರೆ ಒಲ್ಲಕಂತ ಸುಮ್ಮನಾದೆ. ಈಗ ನೋಡಿದ್ರೆ ಎಲ್ಲೂ ಕಾಣವಳ್ಳ. ಯವ್ವ ಈಕಿನ ಕಳ್ಸಿನ್ ನಾನು ನೋಡಾಕ ಹೋಗ್ಯಾಳಾಕಿ ದೊಡ್ಡಕ್ಕಿ, ಇಬ್ರು ತಂಗ್ಯಾರನ್ನ ಕರ್ಕೊಂಬರ್ತೀನಂತ. ನೀ ಒಂದಿಟ್ಟು ಹಂಗೆ ಕಣ್ಣಾಡಿಸ್ಬೆ. ಈಗ ಅದು ಕಣ್ಣಾಡಿಸ್ತೀನಿ. ನನಗೆ ಇವ್ರದೊಂದು ಕಾಟಾಗೈತಲ್ಲ ಯವ್ವ, ಹಾಗ ಮೂ ತಾಸುಗೊಂದು ಗಳಿಗೊಮ್ಮೆ ತಾಸ್ಗೊಮ್ಮೆ ಗಳಿಗೊಮ್ಮೆ ಬರಕತ್ಬಿಟ್ರ ಹಿಂಗಾದ್ರೆ ಹೆಂಗೆ ನಾವು ಬಾಳ ಮಾಡೋದು ಹೆಂಗೆ ಏನು ಕತಿ? ಈ ಈಕಿ ಶಿವಮ್ ಇಲ್ಲ ಅಂತ ನೋಡಿ ಈಕಿ ಈಕಿನೇನು ಹೇಳಾನ ಯವ್ವ? ಕರೆನ ಹೇಳಕತ್ತೀನಿ ಬೇ, ನೀನು ಆಕಿ ಮಾತು ಕೇಳಿ ಭಾಳ ದೊಡ್ಡ ತಪ್ಪು ಮಾಡಿ ನೋಡ್ಬೇ ಯವ್ವ. ಹ್ಞೂನಮ್ಮ, ಭಾಳ ದೊಡ್ಡ ತಪ್ಪ ಮಾಡೀನಿ, ಕೇಳ್ತೇನ? ಮತ್ತು ನಿನ್ನ ಮಗಳಾಗಿ ನೀನ ನನಗೆ ಬುದ್ಧಿ ಹೇಳ್ಬೇಕು ನೋಡು, ಹೇಳ್ಸಣಂತ ತಪ್ಪ ಮಾಡೀನಿ. ಲೇ ನೀನು ಭಾಳ ಸುದ್ದಿ ಮಾಡ್ಬೇಕಿತ್ತಲ್ಲೇ ನಾನು, ಅದಕ್ಕೆ ಇದನ್ನೆಲ್ಲ ನಾಟಕ ಆಡಕತ್ತಿ ನಾನು. ನನಗೇನು ಹರಕತ್ತೈತ್ಲೆ, ನಾನು ಸ್ವಾರ್ಥಕ್ಕೆ ಮಾಡಕತ್ತೀನಿ, ನನ್ನ ಮನೆ ಉದ್ಧಾರ ಮಾಡಕತ್ತೀನಿ. ತಡಿ ನೋಡ್ಕೊಂಬರ್ತೀನಿ, ಹುಡುಗಿ ಎಲ್ಲೋಗೈತಿ. ಈ ಮಗು ತಗೊಂಡಿದ್ದಕ್ಕಲ್ಲ ಇಷ್ಟು ಕಿರಿಕಿರಿ ಎದಕ್ ಬೇಕು ನಮಗ? ಕೊಟ್ಟು ಬಿಟ್ರಾಗತ್ತ.
ಅಕ್ಕ ಬಾ ಪವಿತ್ರ, ಏನು ವಿಷಯ ಅಮ್ಮ? ಏನಿಲ್ಲಕ್ಕ, ಏನೋ ಯೋಚನೆ ಮಾಡಕತ್ತಿದ್ದಲ್ಲ ಅದ ಏನಂತ ಕೇಳಿದೆ. ಒಲಿ ಮ್ಯಾಗ ಏನ ಇಟ್ಟಿದಿ, ಉರಿಯರ ಕಮ್ಮಿ ಮಾಡು, ಎಲ್ಲ ಬಸ ಬಸ ಅಂತ ಉಕ್ಕಿತಂದ್ರ ಒಲೆಯಾಗೆಲ್ಲ ಬಿದ್ದು ಒಲೆ ಯಾರು ಬಿಡುತ್ತೆ. ಅಯ್ಯೋ ನಂಗೆ ಒಂದಿಷ್ಟು ತಲೆಗೆ ಕಲ್ಲು ಹಚ್ಚಲಿ, ನಂಗೆ ಲಕ್ಷ್ಯ ಇದ್ದಿದ್ದಿಲ್ಲವ, ಏನೋ ಯೋಚನೆ ಮಾಡಕತ್ತಿದ್ದೆ. ನಿಮ್ಮ ಮಾವ ಎಲ್ಲಿದ್ದಾರ? ಮಾವ ಅಲ್ಲೇನೋ ಕುತ್ಕೊಂಡು ಅವ್ರು ಎಡೋಕ್ ಸೆಲ್ಲಾಕತ್ತಿದ್ರು. ಹ್ಞೂ ಒಂದಿಟ ನಾ ಕರೆಯಕತ್ತೀನಿ ಅಂತ ಹೇಳಿ ಇಲ್ಲಿ ಕರ್ಕೊಂಬರ್ತೀಯ, ಪುಣ್ಯ ಬರುತ್ತೆ ನಿನಗೆ. ನನಗೊಂದು ಹತ್ತಿದ್ರ ನಿಮ್ಮ ಮಾವಗ ರೇಡಿಯೋ ಕಸಲ್ಲ ಹಾಕದತ್ತೈತಿ, ಕರ್ಕೊಂಬರ ಇವ. ಹ್ಞೂ ಕರ್ಕೊಂಬರ್ತೀನಕ್ಕ. ಅಕ್ಕ ಮಾವನೇ ಬಂತು.
ನಿಂಗೆ ಎಷ್ಟು ಸರಿ ಹೇಳಿ ನಾನು ಹಂಗೆ ಮಕ್ಕಕ್ಕ ಬರ್ಬೇಡ ಅಂತಂದು. ಆ, ಸರಿ ಹೆದ್ರಿಗಾಗತ್ತ, ಈಚೆ ಕಡೆ ಬಾ. ಏನಾತು, ಎದಕ್ ಸಪ್ಪದಿ?
ರೀ ನಂಗೆ ಆಗೋಲ್ದ್ರಿ ಇಲ್ಲಿರಕ, ಹೋಗನ್ ಬರ್ರಿ ಇಲ್ಲಿಂದ, ಮೊದ್ಲು ಹೋಗನ್ ಬರ್ರಿ.
ನಾನು ಅದನ್ನ ಹೇಳಕತ್ತೀನಿ ಅವ್ಗ. ಮತ್ತು ಅತ್ತಿಗೆ ಕೊಪ್ಪಳದಾಗ ಯಾರ ಡಾಕ್ಟರ್ ಬಂದನಂತ, ಅವ ಚಲೋ ನೋಡ್ತಾನಂತ, ಎಲಬು ಗಿಲಬು ಭಾಳ ಹೋಗ್ಯಾವಂತ, ಅದಕ್ಕೆ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೇಳಕತ್ತಾರ. ನೀ ನಿಮ್ಮ ಇವ್ರ ಮನೆಗೆ ಹೋಗಲ್ಲ, ಯಾಕೆ ಹಂಗೆ ಮಾಡ್ತಿದಿ? ನಿಮ್ಮ ಅಣ್ಣನ ಮನೆಗೆ ಹೋಗಿ ನೀನು.
ನಾನು ಅವ್ರ ಮನೆಗೆ ಹೋಗಲ್ಲ, ಅದೇಂಗೆ ನಮ್ಮ ಅಣ್ಣನ ಮನೆ ಆಗತ್ತ? ನಮ್ಮ ಅಣ್ಣನ ಹೆಂಡತಿ ಮನೆ ಅಷ್ಟೇ ಅದು, ನಾನು ಅಲ್ಲಿ ಹೋಗಲ್ಲ. ನಾನು ಇಲ್ಲಿರೋದ್ರ ನ್ಯಾಯ ಇಲ್ಲ, ನಿಮ್ಮ ಜೊತೆಗೆ ಎಲ್ಲಿರ್ತೀರೋ ಅಲ್ಲಿರೋದು ನ್ಯಾಯನ ಅಲ್ಲ. ನಂಗೆ ಇಲ್ಲಿರಕ್ಕೆ ಆಗೋಲ್ದು, ಭಾಳ ಕಷ್ಟ ಆಗತೈತಿ ನಂಗೆ. ಹೋಗ್ಯಾಗ ಅಡ್ಗೆ ಮಾಡಕ್ಕೆ ಆಗೋಲ್ದ್ರಿ.
ಸ್ವಲ್ಪ ತಲಿನ ತಣ್ಣ ಅಲ್ಲ, ಗಂಡ ಹೆಂಡತಿ ಮಾತಾಡಕತ್ತಾರ, ನಿಂದಿರ್ಬೇಕೋ ನಿಂದಿರ್ಬಾರ್ದು ಅಂತ ಗೊತ್ತಾಗಲ್ಲ ನಿನಗ? ಹೋಗಿಲ್ಲಿಂದ ಮೊದ್ಲು ಹೋಗ್ ಒಂದೇ.
ಮಾವ ಅದು ಆತ್ಮವ.
ಹ್ಞೂ ಸ್ವಲ್ಪ ನಾ ಹೇಳೋದು ಕೇಳು. ನಿಂಗಲ್ಲಿ ಒಬ್ಬೇಕೆ ಇರೋದಾಗೋದಿಲ್ಲಲ್ಲ, ನಿಂಗೆ ಹೆದರಿಕೆ ಆಗುತ್ತಲ್ಲ. ಮತ್ತು ನಾನೀಗ ಇಲ್ಲಿಂದ ಬರೋವರೆಗೂ ಒಂದು ಒಂದು ನಾಲ್ಕೈದು ದಿನ ಹೆಂಗ ಹೆಂಗ ಒಂದೀಟು ಅನುಸರಿಸ್ಕೊಂಡು ಹೋಗ್ಬಿಡ. ನನ್ನ ಬಂಗಾರ ಅಲ್ಲ, ನನ್ನ ಮುದ್ದಲ್ಲ, ನೀ ನನ್ನ ಕೂಸಲ್ಲನ.
ಯಾಕ ನಾನಿದ್ದನ್ ಹೆಂತಲ್ಲನು? ನನಗೂ ಹಂಗ ಪ್ರೀತಿಯಿಂದ ಮಾತಾಡ್ಸ್ಬೇಕಂತ ಆಸೆ ಇರಂಗಿಲ್ಲನ? ಒಂದಿಷ್ಟು ಮಾತ್ನ್ಯಾಗ ಪ್ರೀತಿ ಇಲ್ಲ, ಮಮಕಾರ ಇಲ್ಲ. ಆಕಿಗಾದ್ರೆ ಹೆಂಗ್ ಮಾತಾಡ್ತಾನ, ನನಗಾದ್ರ ಹಜ್ಜ ಹುಚ್ಚ ಅಂತಾನ, ನನ್ನ ಮಕ ನೋಡಿದ್ರೆ ಬೈತಾನ. ಎದಕ್ಕೆ ಹಿಂಗ್ ಮಾಡ್ತಾನ ಏನ? ನಾನೇನು ನೀಂತಲ್ಲನು? ನಂಗೆ ಬಾಯಿಗೆ ಬಂದಿತ್ತೀಗ ನಾನು ನಿನ್ ಹೆಂಡ್ತಿನಲ್ಲ, ಅದೇನ್ ಮಾತಾಡ್ತೀರಿ ನನ್ ಮುಂದೆ ಮಾತಾಡ್ರಿ ಅಂತ. ಏನ್ ಮಾಡ್ಲಿ, ಬೈತಾನ ಅಂತ ಸುಮ್ಮನೆ ನಿಂತೀನಿ. ನೋಡು ಹೆಂಗ್ ಪ್ರೀತಿ ಮಾಡ್ತಾನ ಅಕ್ಕಿನಾದ್ರ.
ಹಂಗಲ್ರಿ ನೋಡ್ರಿ, ಎಲ್ಲದಕ್ಕೂ ಅತ್ತಿಯರ್ ನನಗ ಹೇಳ್ತಾರ ಕೆಲ್ಸನ. ಪವಿತ್ರ ಮಾಡಕತ್ತಿದ್ರು ಏ ಪವಿತ್ರ ಬಾ ಇಲ್ಲಿ ಕುಂದ್ರು, ಮಾಡ್ತಾಳಕಿ ಮನಿ ಸೊಸಿ ಯಾಕೆ ನೀನ ಅಂತಾರ. ಏನದು ಹಂಗಂದ್ರ ಏನು ಆಕಿ ನಿಮ್ಗೇನ್ ನಿಮ್ಮನ್ನೇನ್ ಮದ್ ಆಕಿ ಕೊಟ್ಟು ಮದ್ವೆ ಮಾಡ್ಬೇಕಂತ ಮಾಡ್ಯಾರ, ಆಕಿ ನಿಮಗೆ ಕೊಟ್ಟು ಮದ್ವೆ ಮಾಡ್ಬೇಕಂತ ಮಾಡ್ಯಾರನ? ನಂಗೆ ಅರ್ಥನ ಆಗ್ವಲ್ದಿದು ಏನ್ ಅನ್ನೋದು.
ನಾನು ನಿನಗೆ ಅದಕ್ಕೆ ಹೇಳಿದ್ದವು ತಲೆನ ಒಂದಿಟ್ಟು ತಣ್ಣಗಿಟ್ಕ ಅಂತ ಹೇಳಿ. ನೋಡು, ಈಗ ಆಕಿನ ಮದುವೆ ಆಗಂದ್ರೆ ನಾನು ನಿನ್ನನ್ನು ಬಿಟ್ಟು ಆಕಿನ ಮದುವೆ ಆಗ್ಬಿಡ್ತೀನ? ಇಲ್ಲ, ಹೌದಿಲ್ಲ. ನನಗೆ ನೀನ ಮೊದಲು, ನೀನ ಕೊನೆಯದಾಕಿ, ಮತ್ತೆ ಇನ್ನೊಂದು ಮದ್ವೆ ಇದು ನನಗೆ ತಲೆಯಾಗ ಹುಚ್ಚು ಇಲ್ಲ. ಹಂಗಿದ್ರಂದ್ರೆ ಇಷ್ಟು ವರ್ಷ ಕಾಯ್ಬೇಕಿತ್ತಾನೆ? ಹಾಂ, ಏಳೆಂಟು ವರ್ಷ ಕಾಯ್ತಿದ್ನೇನು ನಾನು? ಕಾಯ್ತಿದ್ದಿಲ್ಲ. ಇಟ್ಟೊತ್ತಿಗೆಲ್ಲ ಇನ್ನೊಂದು ಮದುವೆ ಆಗಿ ಇನ್ನೊಂದು ಮಗು ಮಾಡ್ಕೊಂಡು ಆರಾಮಾಗಿ ಇರ್ತಿದ್ದೆ ನಾನು. ಹಾಗೆಲ್ಲ ಅವನ್ನೆಲ್ಲ ಯೋಚನೆ ಮಾಡೋದು ಬಿಡು. ಫಸ್ಟ್ ತಲೆ ಅಂತಾಗಿ ನನ್ ನಾನು ಸಾಲದವು, ನಾನು ನೀರು ಅಂದ್ರೆ ಇಲ್ಲಿ ಇರುದಿಲ್ಲ. ನಾ ಅದಕ್ಕೆ ಹೇಳಕತ್ತೀನಿ ನಿನಗೆ, ಒಂದೆರಡು ದಿನ ನೀನು ಅಲ್ಲೋಗಿರು, ನಾನು ಎರಡು ದಿನದ ಬರ್ತೀನಿ, ನಿಂಗಿಲ್ಲಿ ತೊಂದರೆ ಆಗತ್ತಂದ್ರೆ ನೀನಾ ಬಂದಿಯವ್ವ ಇಲ್ಲಿ ಇರ್ತೀನಿ ಅಂತಂದು.
ನಾನಂದ್ರ ಎಲ್ಲರಿಗೂ ಸದರಾಗ್ಬಿಟ್ಟೈತಿ, ನನ್ ಮ್ಯಾಗ ಯಾರಿಗೂ ಕಾಳಜಿ ಇಲ್ಲ. ನಮ್ಮ ಅಣ್ಣನೂ ಹಂಗ ಅಂತಾನ, ಅಲ್ಲಾರ ಹೋಗಿರು ಇಲ್ಲಾರ ಹೋಗಿರು ಅಂತ. ನೀನು ನೀವು ಹಂಗ ಅಂತೀರಿ. ಇದು ಏನೋಪ್ಪ ನನಗಂಕ್ರು ತಿಳಿವಲ್ದು.
ತಡಿ ಅತ್ತಿಗೆ ಹೇಳ್ತೇನೆ. ಹ್ಮ್ ಅಡಿಗೆ ಮನೆ ನಿಂತ್ಕೊಂಡು ಮುದ್ದಾಡ್ತೀರಾ? ಮಾಡ್ತೀನಿ ನೋಡು.
ಅವು ಗದ್ದ ನೋಡಿ ಹೆಂಗಾಗ್ಯವು, ತಂಬಿಟ್ಟಿನಂತಹ ಗದ್ದ. ನಮ್ಗೆ ಶಾಲ್ಯಾಗ ಪಾಠ ಇತ್ತು, ಅದ್ರೊಳಗೆ ವಿವೇಕಾನಂದ್ರದ್ದು ಅದ್ರೊಳಗಿತ್ತು ತಂಬಿಟ್ಟಿನಂತಹ ಗದ್ದ ಅಂದ್ರೆ ಸ್ಮೂತ್ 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 ಆಗಿ ತಂಬಿಟ್ಟಿದ್ದಂಗದವು ಅಂತ. ಕಡ್ಕೊಂಡ್ ತಿಂದ್ಬಿಡ್ಲಿಲ್ಲ.
ಹೋಗ್ರಿ, ನಿಮಗ್ ಬರೀ ಹುಡುಗಾಟಿಕೆ. ನನಗ್ ನೋಡಿದ್ರಲ್ಲಿ ಕುತಿಗ್ ಬಂದ್ ಹೋಗೈತೆ. ನಡ್ರಿ ನಡ್ರಿ, ಅಡ್ಗೆ ಮನೆ ಒಳ್ಳೆ ಹಚ್ಚಿರಿ. ಈಗ ಯಾರ ನೋಡಿದ್ರಂದ್ರ ನೋಡ್ರಿ ಕೆದ್ರಿ ಕೇರ ಹಾಕ್ತಾರ. ಇಲ್ಲ ನೀ ಮಾಡ ಗಣಿಕಾರಕ್ಕ ಕುಂದ್ರಿಸಿ ನಿನಗ ಚಂದಗ ಆರತಿ ಮಾಡ್ತಾರ. ನಾಚಿಕೆ ಆಗೋದಿಲ್ಲ ನಿನಗೆ? ಅವ ಅಂತ್ರ ಬಿಡು ಮಬ್ಬದಾನ ನಿನಗಂಡ. ನೀನು ಹೆಣ್ಣಾಗ ನಾಚಿಕೆ ಆಗೋದಿಲ್ಲ? ಮನ್ಯಾಗ ಒಂದು ಮದುವೆ ಆಗಿದ್ರೆ ಹುಡುಗಿ ಐತನ ಖಬರ್ ಐತ ನಿನಗೆ? ಬಂದ ಕೂಡಲೇನ ಅವನ್ ತಬ್ಕೊಂಡ್ ನಿಂದಿರ್ತಿದ್ದಿ. ಆ ಆಟ ನಾಚಿಕಿಲ್ಲ ನಿನಗೆ?
ಯವ್ವ ಏನಾತ, ಎದಕ್ಕೆ ಹಂಗೆ ಬಂದಕ್ಕೆ ಬಯಕತ್ತಿ ಆಕಿಗೆ? ಏನ ಆಕಿ ಬ್ಯಾ ಬ್ಯಾಸರ ಮಾಡ್ಕೊಂಡಿದ್ಲಂತಂದು ಒಂದಿಟ್ಟು ರಂಸಕತ್ತಿದ್ನಿ ಬಿಡು.
ನಿನಗ ಒಂದಿಟ್ಟು ಮಾನ ಮರ್ಯಾದೆ ಇಟ್ಕೊಳಪ್ಪ, ಹೇಳ್ತೀನಿ ನೋಡು. ಹಿಂಗ ಮಾನ ಮರ್ಯಾದೆ ಬಿಟ್ಟು ನಡ್ಕಬೇಡ. ಹುಡುಗಿಕಿ ಮನ್ಯಾಗಿರಕಿ ಮದುವೆ ಅಲ್ಲಾರ್ದಕಿ ಐತ ನಿನಗೆ ಏಟ್ರ ಕಬರು?
ಯಾರ ಬಗ್ಗೆ ಕಾಳಜಿ ಮಾಡ್ಬೇಕು ಅವ್ರ ಬಗ್ಗೆ ಮಾಡಿದ್ದೆ ಅಂದಿದ್ರ ಇಟ್ಟತ್ತಿಗೆ ಏನಾಗಬೇಕಾಗಿತ್ತು ಆಕಿತ್ತು. ಇಟ್ಕ ಬಂದಿಟ್ಟು ಆಕಿನ್ನ ಕಳ್ಸೋ ವ್ಯವಸ್ಥೆ ಮಾಡು. ನನ್ನನ್ರಿ ಎಲ್ಲಿ ಕಳಿಸ್ಬೇಕ್ರಿ ಅತ್ತಿಯರ? ಎಲ್ಲಿ ಕಳಿಸ್ಬೇಕ್ರಿ? ನನ್ನನ್ನು ಕಳ್ಸೋದ್ರಾಗ ಅದಿರಲ್ಲ ನಾ ಬಂದಾಗಿಂದನ. ನಾನೇನ್ ಎಲ್ಲೂ ಹೋಗಲ್ಲ, ನಾ ಇಲ್ಲೇ ಇರ್ತೀನಿ. ನೀವು ಸುಮ್ ಸುಮ್ಮನೆ ಏನೇನೋ ಹೇಳ್ಬೇಡ ನೋಡ್ರಿ. ನನ್ನ ಗಂಡ ಎಲ್ಲಿರ್ತಾನೋ ಅಲ್ಲಿರೋದು ನನ್ನ ಧರ್ಮ, ನಾ ಇರ್ತೀನಿ ಅಷ್ಟ. ಈ ಮನಿ ಸೊಸಿ ಅದೀನ್ರಿ ನಾನು, ಎಲ್ಲ ಅಧಿಕಾರನೂ ಐತ್ ನನಗ. ಚಂದಾಗ ನಾಲ್ಕು ಮಂದ್ಯಾಗ ಕೊಳ್ಳಕ್ ತಾಳಿ ಕಟ್ಸ್ಕೊಂಡ್ ಬಂದಿ ನಾನು. ಮುಚ್ಚ ಬಾಯಿ ನೀನು. ಒಂದು ಕೆಲಸ ಮಾಡಕ್ ಬರಲ್ಲ, ಒಂದು ಬಗ್ಸಿ ಮಾಡಕ್ ಬರಲ್ಲ, ಕುತ್ಕೊಂಡು ಪಾಳಗಾರಿಕೆ ಮಾಡಂದ್ರೆ ಮಾಡ್ತಿದ್ದಿ. ಅದು ಅಲ್ಲಿಡು ಇದು ಇಲ್ಲಿಡು. ಏನ್ ತಿಳ್ಕೊಂಡಿ ನೀನ್ ಪವಿತ್ರನ? ಏನ್ ತಿಳ್ಕೊಂಡಿ ನೀನು? ನಾನು ಏನ್ ಅಂದಿನ್ರಿ ಪವಿತ್ರ ಗತ್ತಿಯರ?
ಯವ್ವ, ಆಕಿ ಏನು ಅಂದಿಲ್ ಬೇ ಪವಿತ್ರಗ, ನಾನು ಏನು ಅಂದಿಲ್ಲ. ಎದಕ್ಕೆ ಹಂಗೆ ಮಾತಾಡಕತ್ತಿದಿ?
ಹೋಗ, ಅದ ಮುಂಜಾಲಿಂದಾನು ಉಚ್ಚಲ್ಲೇ ಬಿದ್ದವು. ಹೋಗಿ ಮೊದ್ಲ ದಂಧಕ್ಕೇನೋ ಉಚ್ಚಿ ಬಳದ್ ಹಾಕಿ ಚಂದ ಸಗಣಿ ಬಳಸಿ ಅದನ್ನ ವಾರಣ ಮಾಡಿಡು. ಅದ್ರಾಗ ಮುಕ್ಕೋಬೇಕನ ದನ ಎತ್ತು ಎಮ್ಮಿ ತಂದಕ್ಕಿ ಸ್ವಚ್ಛ ಮಾಡ್ಬೇಕನ ಖಬರಿಲ್ಲ ನಿನಗ? ಮನಿ ಸೊಸಿ ಮದ್ವೆಗಿ ನೀ ನಾಲ್ಕು ಮಂದ್ಯಾಗ ಅಂತಿದಿ. ಏಳ ಮ್ಯಾಕ ತೆಗಿಯದ್ನ ಸಗಿ ಸಗ ಸಗಣಿ ಒತ್ಲ ತಗೊಂಡೋಗು. ಮತ್ತ ಅದನ್ನ ಹೇಳ್ಬೇಕ ನಿನಗ? ಗೊತ್ತಾಗದಲ್ಲ, ಮುದಿಕೆಗಿದಿ. ಇಟತ್ತಿಗೆ ಎಲ್ಲ ಇದು ತಂದಿದ್ರ ಎಂಟೊಂಬತ್ತು ವರ್ಷದ ಮಗಳು ಇರ್ತಿದ್ಲ ನಿನಗ. ನನ್ನ ಕೈಯಿಂದ ಏನೈತ್ರಿ ಅತ್ತಿಯರ? ನನ್ನ ಕೈಯಾಗ ಏನೈತೆ ಹೇಳ್ರಿ? ಎಲ್ಲ ದೇವ್ರದರಿ, ಎಲ್ಲ ದೇವ್ರದ. ಆ ದೇವ್ರದರ ಇರುವಲ್ದಕ ದೆವ್ವದರ ಇರುವಲ್ದಕ ನಿನಗೆ ಖಬರ್ ಐತಿಲ್ಲ ಮೈಯಾಗ? ಮೈ ಮ್ಯಾಗ ಖಬರ್ ಇಟ್ಕೊಂಡು ನೀ ಒಂದಿಟ್ಟ ಯಪ್ಪ, ಅವ ಮಾತಾಡ್ಸಿದ್ನಂತ ಈಗ ಹಲಕಿಸ್ಕೊಂಡು ನಿಂತು ಬಿಟ್ಲ. ಅಡಿಗೆ ಮನಿ ಅಂತಿಲ್ಲ, ಪರ್ಸಾಲ್ ಅಂತಿಲ್ಲ, ಯಾರದಾರ ಅಂತಿಲ್ಲ, ಏನಂತಿಲ್ಲ. ನಿನಗ ದೊಡ್ಡರ ಸಣ್ಣರ ಅನ್ನೋದು ಏಟ್ರ ಖಬರ್ ಐತ ನಿನಗೆ? ಆ ಐತ ನಿನಗೆ? ಇಬ್ರು ವಯಸ್ಸಾಗಿರೋದಾರ. ಅವ ಬಂದ ಕೂಡಲೇ ಅವ್ನು ನೋಡಿದ ಕೂಡಲೇ ನೀ ಬಂದಾಗ ಅವನ ಹಗ ಹಗ ಹಿಡ್ಕೊಂಡಾಕ ಹೋಗಿಯಲ್ಲ. ಏನ್ ತಿಳ್ಕೊಂಡಿ ನೀನು? ಹೆಣ್ಮಗಳನ್ನ ಖಬರಿಲ್ಲ, ನಿನ್ನ ಮೈ ಮ್ಯಾಗ ಪ್ರಜ್ಞೆ ಇಲ್ಲ.